ಇತ್ತ ವರ್ತೂರವರು ತಮ್ಮ ಪತ್ನಿ ಬಗ್ಗೆ ಈಗ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಅವರು ಒಳಗಡೆ ಹೋದ್ಮೇಲೆ ಈ ಥರ ನನ್ನ ಬಗ್ಗೆ ಅಪಪ್ರಚಾರ, ಚಾರಿತ್ರ್ಯವಧೆ ಮಾಡ್ತಾರೆ ಅಂತ ನಾನು ಅಂದುಕೊಂಡಿರಲಿಲ್ಲ. ಈಗಲೂ ಕೂಡ ನಾನು ಹೇಳ್ತೀನಿ, ನಾನು ನನ್ನ ಮನೆಗೆ ಬಂದರೆ ಮಾತ್ರ ಆಕೆಯನ್ನು ಬಳಸ್ತೀನಿ. ಅವ್ರು ಕೊಟ್ಟರು, ಅವ್ರ ಮಾವ ಕೊಟ್ಟರಂಥ ಟಾರ್ಚರ್ ನನಗೆ ಎಷ್ಟಿದೆ ನನಗೆ ಗೊತ್ತಿದೆ. ಅವರ ತಂದೆ ತಾಯಿ ಮನೆಯವರು ಅಂತೂ ಅಷ್ಟು ಜನ ಈ ಜೀವನದಲ್ಲೂ ನಾನು ನೋಡಿಲ್ಲ. ಅವ್ರ ಮನೇಲಿ ಹೋಗಿ ಜೀವನ ಮಾಡೋಷ್ಟು ಗತ್ಕೆಟ್ಟಿ ನನಗೇನು ಬೆಳೆಸಿಲ್ಲ ನಮ್ಮ ತಂದೆ ತಾಯಿ. ನನಗೆ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ. ಅವ್ರಿಗಿಂತ ಚೆನ್ನಾಗೇ ಇದ್ದೀವಿ ನಾವು ಅಂತಲೂ ಕೂಡ ವರ್ತೂರ್ ಈ ಮೂಲಕ ತಮ್ಮ ಪತ್ನಿ ಮನೆಯವರಿಗೆ ಟಾಂಗನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಕೆಲವು ದಿನಗಳನ್ನು ನೋಡ್ತೀನಿ, ಅವರಾಗೆ ಬಂದರೆ ಸರಿ, ಬರಲಿಲ್ಲ ಅಂತಂದರೆ ಕಾನೂನು ಪ್ರಕಾರವಾಗಿ ಏನಿದೆ ಅವನ್ನೆಲ್ಲ ತೆಗೆದುಕೊಳ್ತೀನಿ. ನಂತರ ಡಿವೋರ್ಸ್ ಕೊಟ್ಟು ನಾನು ಬೇರೆ ಮದುವೆ ಆಗೋದ್ರಲ್ಲಿ ಮತ್ತೊಂದು ಅನುಮಾನ ಇಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ನಾನು ಸಾಕಷ್ಟು ಸರಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಆದರೂ ಕೂಡ ಸರಿ ಪಟ್ಟಿಲ್ಲ ಅಂತಂದಾಗ ನಾನೇನು ಮಾಡೋದಕ್ಕೆ ಆಗಲ್ಲ. ಎಲ್ಲರಿಗೂ ಪರ್ಸ್ನಲ್ ಲೈಫಲ್ಲಿ ತೊಂದರೆ ಇದ್ದೇ ಇರುತ್ತೆ. ಕೆಲವರು ಆಚೆ ಬರುತ್ತೆ, ಕೆಲವರು ಆಚೆ ಬರೋದಿಲ್ಲ. ನಂದು ಅಷ್ಟೇ, ಬಿಗ್ ಬಾಸ್ ಮನೆಯೊಳಗೆ ಹೋಗಿದ ತಕ್ಷಣವೇ ನನಗೆ ಮನೆಯಿಂದ ಹೊರಗೆ ಹಾಕ್ಸ್ಬೇಕು ಅಂತ ಹೇಳ್ಬಿಟ್ಟು ಈ ಕೆಲಸ ಮಾಡಿದ್ದಾರೆ ಅಂತಂದರೆ ನಿಜಕ್ಕೂ ಕೂಡ ಇವರು ಇನ್ನೆಂಥ ಮನಸ್ಥಿತಿಯವರು ಅಂತ ಕೂಡ ಗೊತ್ತಾಗುತ್ತೆ. ನಾನು ಜೈಲಿಗೆ ಹೋಗೋದಕ್ಕೂ ಕಾರಣ ಯಾರು ಅಂತ ಈಗಾಗಲೇ ನನಗೆ ಗೊತ್ತಾಗಿದೆ. ಇದಕ್ಕೆಲ್ಲದೂ ಕೂಡ ನಾನು ಸಮಯ ಬಂದಾಗ ಉತ್ತರ ಕೊಟ್ಟೇ ಕೊಡ್ತೀನಿ ಅಂತೇಳಿ ವರ್ತೂರ್ ಈ ಮೂಲಕ ಸ್ಪಷ್ಟಪಡಿಸಿದ್ದಾರೆ.